ಬಡವರ ಪಂಚ ಗ್ಯಾರಂಟಿ ಮುಂದುವರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನಿವಾಸಿಗಳ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಡವರ ಪಂಚ ಗ್ಯಾರಂಟಿ ಮುಂದುವರಿಲೇಬೇಕು, ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬಡವರ ಪಂಚ ಗ್ಯಾರಂಟಿ ಮುಂದುವರಿಲೇಬೇಕು. ಬಡವರ ಪಂಚ ಗ್ಯಾರಂಟಿ ಮುಂದುವರ ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಆವಾಜ್. ಸರ್ಕಾರ ಬಿಪಿಎಲ್ ರದ್ದತಿ ಕ್ರಮವನ್ನು ಬಿಡಲೇಬೇಕು. ಗ್ಯಾರಂಟಿ ಯೋಜನೆಯನ್ನು ಮುಂದುವರಿಸಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಸ್ಲಂ ನಿವಾಸಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿ ಬಡವರ ಪಂಚ ಗ್ಯಾರಂಟಿ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಡವರ ಪಂಚ ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರದ್ದತಿ ಕ್ರಮವನ್ನು ಸರ್ಕಾರ ಕೈ ಬಿಡಲೇಬೇಕು. ಪಡಿತರ ಚೀಟಿ ರದ್ದತಿ ಕ್ರಮವನ್ನು ಸರ್ಕಾರ ಕೈ ಬಿಡಲೇಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಸರ್ಕಾರ ಕೂಡಲೇ ಬಿಪಿಎಲ್ ರದ್ದತಿ ಕ್ರಮವನ್ನು ಕೈ ಬಿಡಲೇಬೇಕು. ಸರ್ಕಾರ ಕೂಡಲೇ ಬಿಪಿಎಲ್
ಕೆ ಎಸ್ ಮುನಿಯಪ್ಪ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಮಾನ್ಯ ಗದಗ ಜಿಲ್ಲಾಧಿಕಾರಿಗಳ ಮೂಲಕ ಆಹಾರ ಪಡಿತರ ಚೀಟಿ ಪಡೆಯಲು ರಾಜ್ಯದ ಬಡ ಜನರಿಗೆ ಆಗುತ್ತಿರುವ ತೊಂದರೆ. ರಾಜ್ಯದ ಬಡ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡಲಿಕ್ಕೆ ಏನು ಯೋಜನೆ ತಂದಿರೋ ಶಕ್ತಿ ಯೋಜನೆ ಆಗಿರ್ಬೋದು, ಈ ಯೋಜನೆಗಳು ಆ, ಜಾರಿ ಮಾಡ್ತಾ ಇರೋದು ರಾಜ್ಯ ಸರ್ಕಾರ ಬಿ ಪಿ ಎಲ್ ಪಡಿತರ ಚೀಟಿ ಮೇಲೆ. ಈ ಇತ್ತೀಚೆಗೆ ರಾಜ್ಯದ ಮುಂಚೆ ಬೇಕೇ ಬೇಕು, ಬೇಕೇ ಬೇಕು. ಪಂಚ ಗ್ಯಾರಂಟಿ ಮುಂದುವರಿಲೇಬೇಕು, ಪಂಚ ಗ್ಯಾರಂಟಿ ಮುಂದುವರಿಲೇಬೇಕು.
ಸುಮಾರು ಇಪ್ಪತ್ತೆಂಟು ಜಿಲ್ಲೆಗಳಿಂದ ಪ್ರತಿಭಟನೆ ನಡೆಸುವ ಮೂಲಕ ಬಿ ಪಿ ಎಲ್ ಕುಟುಂಬದವರಿಗೆ ಪಂಚ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದಿದ್ರು. ಅದೇ ರೀತಿಯಾಗಿ ಈ ರಾಜ್ಯದಲ್ಲಿ ಸಾಕಷ್ಟು ಆರ್ಥಿಕ ಸಂಕಷ್ಟ ಎದುರಾಗಿದೆ, ಸರ್ಕಾರ ಮೇಲೆ ಸಾಕಷ್ಟು ಭಾರ ಆಗುತ್ತೆ ಅಂತೇಳಿ.
ಆವಾಜ್ ದೋ.
ಬೇಕು, ಬೇಕೇ ಬೇಕು. ಬಿ ಪಿ ಎಲ್ ಪಡೆ.